ಜೈ ಶ್ರೀರಾಮ್. ನನ್ನ ಯೂಟ್ಯೂಬ್ ಫ್ಯಾಮ್ಲಿ, ನೀವೆಲ್ಲರೂ ಆರೋಗ್ಯವಾಗಿದ್ದೀರಾ ಅಂದ್ಕೊಂಡು ನಾವೊಂದು ಇವತ್ತು ಹೊಸ ವಿಡಿಯೋ ಒಂದಿಗೆ ಬಂದೀನಿ. ಅದೇನಂದ್ರೆ ಸೆವೆನ್ cup sweet. ಏಳು ಕಪ್ ಯೂಸ್ ಮಾಡಿ ಒಂದು ಸ್ವೀಟ್ ಮಾಡೋದು. ಇದು ಹದಿನೈದರಿಂದ ಇಪ್ಪತ್ತು ದಿವಸ ಆರಾಮಾಗಿ ಸ್ಟೋರ್ ಮಾಡಿಟ್ಕೊಂಡು ತಿನ್ನುವಂಥ ಸ್ವೀಟು. ಇವಾಗ ಶ್ರಾವಣ ಮಾಸ ಬರ್ತದಲ್ಲ, ಈ ರೀತಿ ಸ್ವೀಟ್ಸ್ಗಳನ್ನೆಲ್ಲ ಮಾಡಿಟ್ಕೊಂಡ್ರೆ ಚೆನ್ನಾಗಿರ್ತದೆ ಅಂಥೇಳಿ ತೋರಿಸ್ಕೊಡ್ಲಿಕತ್ತೇನಿ. ಆಮೇಲೆ ಪ್ಲೀಸ್ ನನ್ನ ವೀಡಿಯೋನ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಆಮೇಲೆ ಕಮೆಂಟ್ನಲ್ಲಿ ಬರೀರಿ, ನಿಮ್ಗೆ ಈ ವಿಡಿಯೋ ನೋಡೋದ್ರಿಂದ ಉಪಯೋಗ ಆಯಿತಾ, ನೀವೇನಾದರೂ ಮಾಡಿದ್ರಾ ಇದನ್ನು ವಿಡಿಯೋ ನೋಡಿ ಅಂಥೇಳಿ ಬರ್ರಿ. ನಾನು ಯಾವ ರೀತಿ ಮಾಡೀನಿ ಅಂಥೇಳಿ ತೋರಿಸ್ತೀನಿ. ಈಗ ಫಸ್ಟ್ ಒಂದು ಇಂಡಾಲಿಯಂ ಬುಟ್ಟಿ ತೊಗೊಂಡೀನಿ. ದಪ್ಪ ಇರುವಂಥ ಬುಟ್ಟಿ ತೊಗೋಬೇಕು, ಹಾಗಾಗಿ ನಾನು ಇಂಡಾಲಿಯಂ ಬುಟ್ಟಿನೇ ತೊಗೊಂಡೀನಿ. ಅದರೊಳಗೆ ಒಂದು ಗ್ಲಾಸಷ್ಟು ಕಡಲೆ ಹಿಟ್ಟು ಹಾಕಿದ್ದೀನಿ, ಅರ್ಧ ಗ್ಲಾಸಷ್ಟು ತುಪ್ಪ ಹಾಕಿದ್ದೀನಿ. ಮನೆಯೊಳಗೆ ಬೆಣ್ಣೆ ಮಾಡಿ ಕಾಸಿದ್ದು ತುಪ್ಪ ಅದ, ಹಾಗಾಗಿ ಘಮ ಘಮ ಅಂತಿರ್ತದೆ ಅಂಥೇಳಿ ಅರ್ಧ ಗ್ಲಾಸ್ ಫಸ್ಟ್ ಹಾಕಿದೆ. ಆಮೇಲೆ ಒಂದು ಗ್ಲಾಸಷ್ಟು ಹಸಿ ಕೊಬ್ಬರಿ ಹಾಕ್ಲಿಕತ್ತೀನಿ. ಆಮೇಲೆ ಏನಿರ್ತದಲ್ಲ ತುಪ್ಪ ಮೇಲೆ ಮತ್ತೆ ಎರಡು ಮೂರು ಚಮಚ ಹಾಕ್ತೀನಿ ಆಗೋವಾಗ. ಈಗ ಒಂದು ಗ್ಲಾಸಷ್ಟು ಹಸಿ ಕೊಬ್ಬರಿ ಹಾಕಿದೆ, ಅದರೊಳಗೆ ಒಂದೂವರೆ ಗ್ಲಾಸಷ್ಟು ಸಕ್ಕರೆ ಹಾಕ್ಲಿಕತ್ತೀನಿ. ನೀವು ಬೇಕಾದರೆ ಎರಡು ಗ್ಲಾಸ್ ಕೂಡ ಸಕ್ಕರೆ ಹಾಕ್ಬೋದು, ಭಾಳ ಸಿಹಿ ಆಗ್ತದೆ, ಅಷ್ಟು ಸಿಹಿ ನಮಗೆ ಬೇಕಾಗಂಗಿಲ್ಲ ಅಂಥೇಳಿ ನಾನು ಒಂದೂವರೆ ಗ್ಲಾಸಷ್ಟು ಸಕ್ಕರೆ ಹಾಕ್ಲಿಕತ್ತೀನಿ. ಆಮೇಲೆ ಅದೇ ಗ್ಲಾಸ್ ಒಳಗೆ ಹಾಲು ಕೂಡ ಹಾಕೋದು. ಈಗ ಚೆನ್ನಾಗಿ ಅದೇನು ಸಕ್ಕರೆ ಮತ್ತು ತುಪ್ಪ ಎಲ್ಲ ಅಂಟ್ಕೊಂಡಿರ್ತದಲ್ಲ, ಆ ಗ್ಲಾಸ್ ಒಳಗೆ ಹಾಲು ಹಾಕ್ಕೊಂಡು ನೀಟಾಗಿ ಕಲಸಿ ಅದನ್ನು ಒಂದು ಸ್ವಲ್ಪ ಹಾಕ್ಕೊಂಡ್ಬಿಡ್ತೀನಿ. ಇದನ್ನೆಲ್ಲ ಕೆಳಗೆ ಇಟ್ಟು ಮಾಡಿದ್ದೀನಿ, ಇನ್ನೂ ಗ್ಯಾಸ್ ಮೇಲೆ ನಾನು ಇಟ್ಟಿಲ್ಲ. ಈಗ ಇದನ್ನು ಚೆನ್ನಾಗಿ ಒಂದ್ಸಲ ಕೈ ಆಡಿಸ್ಕೊಂಬಿಡೋಣಂತ. ಕೆಳಗೆ ನಾವು ಚೆನ್ನಾಗಿ ಒಂದ್ಸಲ ಕೈ ಆಡಿಸ್ಕೊಂಡು ಆಮೇಲೆ ಗ್ಯಾಸ್ ಮೇಲೆ ಇಡೋದು. ಆಮೇಲೆ ಸ್ಟಾರ್ಟಿಂಗ್ ಈಗ ಮಾಡೋ ಮುಂದೆ ಹೈ ಫ್ಲೇಮ್ ಒಳಗಿಟ್ಟು ಮಾಡ್ಬೋದು. ಆದರೆ ಒಂದು ಎರಡರಿಂದ ಮೂರು ನಿಮಿಷ ಆದಮೇಲೆ ಸಣ್ಣ ಇಡಬೇಕಾಗ್ತದೆ, ಯಾಕಂದರೆ ಕುದಿಲಿಕ್ಕೆ ಶುರು ಆತಂದ್ರೆ ಕೈಗೆ ಸಿಡಿತದೆ. ಈಗ ಒಂದು ಸೀಕ್ರೆಟ್ ಇಂಗ್ರೀಡಿಯೆಂಟ್ ಹಾಕಿದ್ದೆ, ಅದೇನಂದ್ರೆ ಕೆನೆ ಹಾಕೀನಿ. ಆವಾಗ ಇದೇನಾಗ್ತದೆ, ಸ್ವೀಟು ಭಾಳ ಟೇಸ್ಟಿಯಾಗಿ ನಿಮ್ಗೆ ಸಿಗ್ತದೆ. ಈಗ ನೋಡಿರಿ, ಚೆನ್ನಾಗಿ ಕೈ ಆಡಿಸ್ಬೇಕು. ಇದ್ರೊಳಗೆ ಹೆಚ್ಚಿನ ಕೆಲಸ ಇರೋದಂದ್ರೆ ಕೈ ಆಡಿಸೋದು, ಸಣ್ಣ ಉರಿ ಒಳಗಿಟ್ಟೆ ಮಾಡಬೇಕು. ಹೀಗಾಗಿ ಏನಾಗ್ತದೆ, ಕಡ್ಲಿ ಹಿಟ್ಟು ಇರ್ತದಲ್ಲ, ಹಾಗಾಗಿ ಹೊತ್ತೋ ಚಾನ್ಸ್ ಭಾಳ ಇರ್ತದೆ ಅಂಥೇಳಿ ಇಂಡಾಲಿಯಂ ಬುಟ್ಟಿ ಯಾರ ತೊಗೋಬೇಕು, ಇಲ್ಲಾಂದ್ರೆ ನಾನ್ ಸ್ಟಿಕ್ ಪ್ಯಾನ್ ಇರ್ತದಲ್ಲ ಅದರೊಳಗೂ ಕೂಡ ನೀವು ಮಾಡ್ಬೋದು. ನಿಮಗೆ ವಡಿ ಹದ ಗೊತ್ತಾಗಬೇಕಂದ್ರೆ ಈ ರೀತಿ ಬುಟ್ಟಿ ಆದರೂ ತೊಗೋಬೋದು, ಇಲ್ಲಾಂದ್ರೆ ನಾನ್ ಸ್ಟಿಕ್ ಪ್ಯಾನ್ ಒಳಗೆ ಮಾಡಿರಿ, ಚೆನ್ನಾಗಿ ಬರ್ತದೆ. ಸಣ್ಣ ಉರಿ ಒಳಗಿಟ್ಟೆ ಮಾಡಿರಿ, ಅಂದಾಗ ನಿಮಗೆ ಚಲೋ ಆಗ್ತದೆ. ಆಮೇಲೆ ಇವು ನನಗೆ ಎಪ್ಪತ್ತು ವಡಿ ಸಿಕ್ಕು. ನಾನು ಎರಡು ಪ್ಲೇಟಿಗೆ ಇದನ್ನು ಮಸಾಲೆನ ಹಾಕಿದ್ದೆ, ಹಾಗಾಗಿ ಎಪ್ಪತ್ತು ವಡಿ ನಮಗೆ ರೆಡಿಯಾಗಿ ಬಂದದ. ಈಗ ನೋಡಿರಿ, ಚೆನ್ನಾಗಿ ಕೈಯಾಡಿಸ್ತಾನೆ ಇರಬೇಕು ಸಣ್ಣ ಉರಿ ಒಳಗಿಟ್ಟು. ಆಮೇಲೆ ಅರ್ಧ ಆಯಿತು, ಇನ್ನೇನು ಗಟ್ಟಿ ಆಗ್ಲಿಕತ್ತದ ಅನ್ನೋ ಮುಂದೆ ಒಂದೆರಡು ಸ್ಪೂನ್ ತುಪ್ಪ ಹಾಕಿದೆ. ಈಗ ಒಮ್ಮೆ ಚೆನ್ನಾಗಿ ಕೈ ಆಡಿಸೋಣ ಅಂತ. ಆಮೇಲೆ ನೀವು ಮನೆಯೊಳಗೆಲ್ಲ ಶ್ರಾವಣ ಮಾಸದ ತಯಾರಿ ಶುರು ಮಾಡಿರ್ತೀರಿ ಅಂದ್ಕೊಂಡಿದ್ದೀನಿ. ಏನೇನು ತಯಾರಿ ಶುರು ಮಾಡಿದ್ದೀರಾ ನನಗೆ ಕಮೆಂಟ್ ಒಳಗೆ ಬರೀರಿ. ಎಲ್ಲ ಮನೆ ಸ್ವಚ್ಛ ಮಾಡೋದಾತು, ಆಮೇಲೆ ಗೆಜ್ಜೆ ವಸ್ತ್ರ, ಹೂಬತ್ತಿ, ಮಂಗಳಾರತಿ ಬತ್ತಿ ಅವು ಕೂಡ ಎಲ್ಲ ರೆಡಿ ಮಾಡಿ ಇಟ್ಕೋಬೇಕಾಗ್ತದೆ. ಅವನ್ನೆಲ್ಲ ನೀವು ಯಾವ ರೀತಿ ರೆಡಿ ಮಾಡಿ ಇಟ್ಕೊಂಡಿರಿ ಅಂಥೇಳಿ ಕಮೆಂಟ್ ಒಳಗೆ ಬರೀರಿ, ಖುಷಿ ಆಗ್ತದೆ ನನಗೆ. ಈಗ ನೋಡಿರಿ, ಏಲಕ್ಕಿ ಪುಡ ಪುಡಿ ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ.
ಇನ್ನೇನು ಆಗ್ತಾ ಬಂತು ಅನ್ನೋ ಮುಂದೆ ಒಂದು ಸಣ್ಣ ಸ್ಪೂನಷ್ಟು ಏಲಕ್ಕಿ ಪುಡಿನ ಹಾಕೋಣಂತ. ಈ ಕಡೆ ಸೈಡ್ ನಾನೇನು ಮಾಡಿದ್ದೀನಿ, ಎರಡು ಪ್ಲೇಟ್ ತೊಗೊಂಡಿದ್ದೀನಿ. ಪ್ರಮಾಣ ಜಾಸ್ತಿ ಅದಲ್ಲ, ಹಾಗಾಗಿ ಅದಕ್ಕೆ ತುಪ್ಪ ಹಚ್ಚಿ ರೆಡಿ ಮಾಡಿ ಇಟ್ಕೊಂಡೀನಿ. ಒಂದು ಹನಿ ತುಪ್ಪ ಬಿಟ್ಟರೂ ನಡೀತಿರ್ತದೆ, ಆದರೂ ಒಂದು ಕಡೆ ಅಂಟ್ಕೊಂಡಂಗೆ ಆಗಬಾರ್ದು ಅನ್ನೋದಕ್ಕೆ, ವಡಿ ನಮ್ಗೆ ಸರಳ ರೀತಿಯೊಳಗೆ ಸಿಗಬೇಕು ಅನ್ನೋದಕ್ಕೆ ಒಂದು ಹನಿ ತುಪ್ಪ ಹಾಕಿ ಚೆನ್ನಾಗಿ ಸವರಿ ಪ್ಲೇಟಿಗೆ ರೆಡಿ ಮಾಡಿ ಇಟ್ಕೊಂಡದ. ಈಗ ನೋಡಿರಿ, ಚೆನ್ನಾಗಿ ಕೈ ಆಡಿಸ್ಲಿಕತ್ತೀನಿ. ಈಗ ಇದು ಮಾಡಲಿಕ್ಕೆ ನನಗೆ ಮೂವತ್ತೈದರಿಂದ ನಲವತ್ತು ನಿಮಿಷ ಹಿಡೀತು. ನಾನು ನಿಮ್ಗೆ ಫಾಸ್ಟ್ ಫಾರ್ವರ್ಡ್ ಒಳಗೆ ತೋರಿಸ್ಲಿಕತ್ತೀನಂತ ಭಾಳ ಬೇಗ ಆಗ್ಯದ, ಅದರ ಪ್ರಮಾಣ ಜಾಸ್ತಿ ಇದ್ದಿದ್ದಕ್ಕೆ ನನಗೆ ಟೈಮ್ ಹಿಡ್ದದ. ಈಗ ನೋಡಿರಿ, ಏಲಕ್ಕಿ ಪುಡಿ ಕೂಡ ಮಾಡಿ ಇಟ್ಕೊಂಡೇನಿ. ಈಗ ಶ್ರಾವಣ ಮಾಸ ಬಂತಂದ್ರೆ ಒಂದು ಸ್ವಲ್ಪ ಏಲಕ್ಕಿನ ತುಪ್ಪದಲ್ಲಿ ಹುರಿದು ಸಕ್ಕರೆ ಹಾಕಿ ಮಿಕ್ಸಿಗೆ ಹಾಕಿ ರೆಡಿ ಮಾಡಿ ಇಟ್ಕೊಂಡ್ಬಿಡ್ಬೇಕು ಒಂದು ಸಣ್ಣ ಬಾಟಲ್ ಒಳಗೆ. ಅಂದ್ರೆ ಹಬ್ಬಕ್ಕೆ ನಾವೇನಾದರೂ ಅಡುಗೆ ಮಾಡಿದರೆ ನಮಗೆ ಏಲಕ್ಕಿ ಪುಡಿ ಆಲ್ರೆಡಿ ರೆಡಿ ಇರ್ತದೆ. ಈ ರೀತಿ ತಯಾರಿಗಳನ್ನು ನಾವು ಒಂದೊಂದೇ ಸಣ್ಣದಾಗಿ ಮಾಡ್ತಾ ಹೋಗ್ತಿರ್ತೀವಿ ಹಬ್ಬಕ್ಕೆ. ಈಗ ನೋಡಿರಿ, ಕೈ ಆಡಿಸ್ತಾನೇ ಇದ್ದೀನಿ. ಹೆಂಗಂದ್ರೆ ಬುಟ್ಟಿ ಬಿಡಬೇಕು ಅಂತಾರೆ. ಅಂದ್ರೆ ನಾವು ಕೈ ಆಡಿಸೋ ಮುಂದೆ ಕೆಳಗೆ ಅಂಟ್ಕೋಬಾರ್ದು ಆ ಮಸಾಲೆ, ಅಲ್ಲಿವರೆಗೂ ನಾವು ಕೈ ಆಡಿಸ್ತಾನೆ ಇರಬೇಕು. ಆಮೇಲೆ ಕೊನೆಗೆ ಆಗ್ಯದ ಅಂತ ಹೆಂಗೆ ಗೊತ್ತಾಗ್ತದೆ ಅಂದ್ರೆ, ನಾವು ಈ ರೀತಿ ಕೈ ಆಡಿಸೋ ಮುಂದೆ ಕೆಳಗೆ ತುಪ್ಪ ಉಳಿತದೆ, ಒಂಚೂರು ತುಪ್ಪ ಬಿಡ್ಲಿಕ್ಕೆ ಶುರು ಮಾಡ್ತದೆ ಇದು. ಆವಾಗ ರೆಡಿ ಆಯಿತು ಅಂಥೇಳಿ ನಮ್ಗೆ ಗೊತ್ತಾಗ್ತದೆ. ಆಮೇಲೆ ನೀವು ಸ್ಟಾರ್ಟಿಂಗ್ ಮಾಡೋ ಮುಂದೆ ಫಸ್ಟ್ ಟೈಮ್ ಮಾಡ್ಲಿಕತ್ತೀರಿ ಅಂತಂದ್ರೆ ಸಣ್ಣ ಗ್ಲಾಸ್ಲೆ ಶುರು ಮಾಡಿರಿ, ಒಮ್ಮೆಗ್ಲೆ ಭಾಳ ಮಾಡ್ಲಿಕ್ಕೆ ಹೋಗಬಾರ್ದು. ಆವಾಗ ನಿಮಗೆ ಪ್ರಮಾಣ ಗೊತ್ತಾಗ್ತದೆ. ಆಮೇಲೆ ಅವಾಗ ಟೈಮಿಂಗ್ ಕೂಡ ಹಿಂಗೆ ಅರ್ಧ ತಾಸು ಏನು ಆಗಂಗಿಲ್ಲ, ಬೇಗನೆ ಆಗ್ತದೆ. ಒಂದು ಪ್ರಮಾಣ ಜಾಸ್ತಿ ಇತ್ತು ಅಂತ ಹೇಳಿ ಜಾಸ್ತಿ ಆಗ್ಯದ ಅಷ್ಟೇ ಟೈಮು. ಈಗ ನೋಡಿರಿ, ಸಣ್ಣ ಉರಿ ಒಳಗಿಟ್ಟೆ ಕೈ ಆಡಿಸ್ಲಿಕತ್ತೀನಿ, ಜೋರು ಒಂದು ಸ್ವಲ್ಪವೂ ಮಾಡಿಲ್ಲ. ಅಂದರೂ ಕೂಡ ಯಾವ ರೀತಿ ಕೆಳಗೊಂದು ಸ್ವಲ್ಪ ಹೊತ್ತದಂಗೆ ಅನ್ನಿಸ್ತದೆ, ಅಂದ್ರೇನು ಕೆಂಪಾಗ್ತದೆ, ಹೊತ್ತಂಗಿಲ್ಲ. ಹಾಗಾಗಿ ಮೇಲೆ ಮೇಲೆ ಕೈ ಆಡಿಸ್ತಾನೆ ಇರಬೇಕು. ಈಗ ನೋಡಿರಿ, ನಿಮ್ಗೆ ತೋರಿಸ್ಲಿಕತ್ತೀನಿ ಯಾವ ರೀತಿ ತುಪ್ಪ ಬಿಟ್ಟದಂತ. ಈಗ ಆಗಿದೆ, ಇದು ರೆಡಿ ಆಯಿತು. ಈಗ ಇದನ್ನು ಪ್ಲೇಟಿಗೆ ಹಾಕ್ಕೊಂಬಿಡೋಣಂತ. ತುಪ್ಪ ಹಚ್ಚಿ ನೋಡಿರಿ, ಎಷ್ಟು ಚೂರೇ ತುಪ್ಪ ಹಚ್ಚಿವದು ಪ್ಲೇಟಿಗೆಲ್ಲ, ಅದಕ್ಕೆ ಹಾಕ್ಕೊಂಬಿಡೋಣ. ಎರಡು ಪ್ಲೇಟಿಗೆ ಅರ್ಧ ಭಾಗದಷ್ಟು ಮಾಡಿದ್ರಲ್ಲಿ ಅರ್ಧ ಭಾಗ ಒಂದು ಪ್ಲೇಟು, ಇನ್ನು ಅರ್ಧ ಭಾಗ ಇನ್ನೊಂದು ಪ್ಲೇಟಿಗೆ ಹಾಕಿ ಒಂದು ಗ್ಲಾಸ್ ತೊಗೊಂಡು ಅದಕ್ಕೆ ಕೆಳಗೊಂದು ಸ್ವಲ್ಪ ತುಪ್ಪ ಹಚ್ಚಿದ್ದೇನೆ. ಅಂದ್ರೆ ಅಂಟ್ಕೋಬಾರ್ದು ಅಂತ, ಇದೇನು ಮಸಾಲೆ ಅದಲ್ಲ ನಮ್ಗೆ ಅಂಟ್ಕೋಬಾರ್ದು ಅನ್ನೋದಕ್ಕೆ ಈ ರೀತಿ ಸ್ವಲ್ಪ ತುಪ್ಪ ಹಚ್ಚಿ ಗ್ಲಾಸಿಗೆ ಈ ರೀತಿ ಪ್ರೆಸ್ ಮಾಡ್ಬೇಕು ಅದನ್ನು. ಆಮೇಲೆ ಅದೇನು ಸೌಟು ಇದು ಎಲ್ಲ ಹತ್ತಿರ್ತದಲ್ಲ, ಅದನ್ನು ಕೂಡ ನೀಟಾಗಿ ಇವಾಗಲೇ ತೆಗಿಬೇಕು. ಆಮೇಲೆ ತೆಗಿಲಿಕ್ಕೆ ಹೋದರೆ ಬರೋಂಗಿಲ್ಲ, ಗಟ್ಟಿ ಆಗಿಬಿಡ್ತದೆ. ಬುಟ್ಟಿ ಕೂಡ ನೀಟಾಗಿ ನೀವು ಸವರಿ ಸವರಿ ಇದನ್ನು ಹಾಕಿ ತಕ್ಕೋಬೇಕಾಗ್ತದೆ. ಆಮೇಲೆ ಅದೇ ಬುಟ್ಟಿ ಒಳಗೆ ನಾನು ನೆಕ್ಸ್ಟ್ ಡೇ ಹುಳಿ ಮಾಡಿದೆ, ಯಾಕಂದ್ರೆ ತುಪ್ಪದ ಅಂಶ ರಗಡಿತ್ತಂತ. ಹುಳಿ ಮಾಡಿದರೆ ಹುಳಿ ಕೂಡ ಟೇಸ್ಟಿಯಾಗಿರ್ತದೆ. ಈಗ ನೋಡಿರಿ, ಈಗ ಇದನ್ನು ಆರ್ಲಿಕ್ಕೆ ಬಿಟ್ಬಿಟ್ಟೆ ಒಂದು ಹತ್ತು ನಿಮಿಷ.
ತುಪ್ಪ ಕೂಡ ತೋರಿಸ್ತಿದ್ದೀನಿ ಬುಟ್ಟಿ ಒಳಗೆ ಹೆಂಗೆ ಉಳೀತು ಅಂತ. ನೀವು ಅಕಸ್ಮಾತ್ ಇಡೀ ಒಂದು ಗ್ಲಾಸಷ್ಟು ತುಪ್ಪ ಹಾಕಿದ್ರೆ ಭಾಳ ಉಳಿತಿತ್ತು. ಹಾಗಾಗಿ ನೋಡ್ಕೊಂಡು ಹಾಕೋಣ ಅಂಥೇಳಿ ಅರ್ಧ ಗ್ಲಾಸ್ ಹಾಕಿದ್ದೆ. ಆಮೇಲೆ ಒಂದು ಮೂರು ಸ್ಪೂನಷ್ಟು ತುಪ್ಪ ಬೇಕಾಯಿತು ಮೇಲೆ. ಇವಾಗ ನೋಡಿರಿ, ಒಂದು ಮೀಡಿಯಮ್ ಆರ್ಲಿಕ್ಕೆ ಬಿಡ್ಬೇಕು. ಅಂದ್ರೇನು ನಮ್ಮ ಕೈ ಒಳಗೆ ಹಿಡೀಲಿಕ್ಕೆ ಬರ್ಬೇಕು ಆ ಪ್ಲೇಟು. ಆಮೇಲೆ ಅದು ಮಸಾಲೆ ಏನದಲ್ಲ ಸೆವೆನ್ ಕಪ್ ಸ್ವೀಟದ್ದು, ಅದು ನಮಗೆ ಹಿಡೀಲಿಕ್ಕೆ ಬರ್ಬೇಕು. ಅಲ್ಲಿ ತನಕ ಅದನ್ನು ಬಿಟ್ಬಿಡೋಣ ಅಂತ. ಆಮೇಲೆ ನಮ್ಗೆ ಯಾವ ಶೇಪ್ ಬೇಕಾದರೂ ಕಟ್ ಮಾಡ್ಕೋಬೋದು. ಆಮೇಲೆ ನಾವು ಭಾಳ ದಪ್ಪ ಹಾಕಿಲ್ಲ, ಮೀಡಿಯಮ್ ಹಾಕಿದ್ದೀವಿ. ಯಾಕಂದ್ರೆ ನಾವು ಸ್ವೀಟ್ ತಿಂತೀವಿ ಕರೆ, ಹಂಗಂಥೇಳಿ ಸೀನು ಭಾಳ ಇರಬಾರ್ದು. ಆಮೇಲೆ ದಪ್ಪ ದಪ್ಪ ಆಯ್ತಂದ್ರೆ ಒಂದು ತಿಂದು ಜಾಸ್ತಿ ತಿಂದ್ವಿ ಅನ್ನಿಸ್ಬಾರ್ದು ಅನ್ನೋದಕ್ಕೆ. ಈಗ ನೋಡಿರಿ ಯಾವ ರೀತಿ ಮೀಡಿಯಮ್ ಸೈಜ್ ನಾನು ಕಟ್ ಮಾಡ್ತಿದ್ದೀವಿ ಅಂತ. ಒಂದು ಪ್ಲೇಟ್ ಸ್ಕ್ವೇರ್ ಆಗಿ ಕಟ್ ಮಾಡಿದ್ವಿ, ಇನ್ನೊಂದು ಪ್ಲೇಟ್ ಡೈಮಂಡ್ ಶೇಪ್ನಲ್ಲಿ ಕಟ್ ಮಾಡ್ಲಿಕತ್ತೀವಿ. ಕಟ್ ಮಾಡಿ ಇದನ್ನು ಪೂರ ಆರೋ ತನಕ ಮುಟ್ಲಿಕ್ಕೆ ಹೋಗಬಾರ್ದು, ಫುಲ್ ಆರಬೇಕಿದು. ಇದೇನು ಹಾಕಿರ್ತದಲ್ಲ ಬರ್ಫಿ ಮಾಡಲಿಕ್ಕೆ ಫುಲ್ ಆರಬೇಕು, ಕಟ್ ಮಾಡಿ ಬಿಟ್ಬಿಡ್ಬೇಕಷ್ಟೆ. ಕೆಲವೊಂದು ಟಿಪ್ಸ್ ಮತ್ತು ಟ್ರಿಕ್ಸನ್ನು ಯೂಸ್ ಮಾಡಿಕೊಂಡು ನಾವು ಸುಲಭವಾಗಿ ಮಾಡ್ಕೋಬೋದು. ಸೆವೆನ್ ಕಪ್ ಸ್ವೀಟ್ ಬಹಳ ಜನಕ್ಕೆ ಲೈಕ್ ಆಗ್ತದೆ ನಮ್ಮ ಮನೆ ಒಳಗೆಲ್ಲ. ಸೊ ಹೆಂಗೆ ಮಾಡೋದು ಅಂಥೇಳಿ ನಾನು ತೋರಿಸ್ತಿದ್ದೀನಿ. ಎಲ್ಲರೂ ನೋಡಿಕೊಂಡು ಟ್ರೈ ಮಾಡಿರಿ. ನನಗೆ ಕಮೆಂಟ್ ಒಳಗೆ ಬರೀರಿ ನೀವು ಹೆಂಗೆ ಮಾಡಿದ್ರಿ ಅಂತ. ಪ್ರಮಾಣ ಜಾಸ್ತಿ ಆದಷ್ಟು ಸಮಯ ಜಾಸ್ತಿ ಹಿಡಿತದಷ್ಟೇ, ಬಿಟ್ಟರೆ ಬೇಗ ಆಗೋ ಅಡುಗೆನೂ ಇದು. ಈಗ ನೋಡಿರಿ ಆರ್ಲಿಕ್ಕೆ ಬಿಟ್ಬಿಟ್ಟಿದೆ. ಆರಿದ ಮೇಲೆ ನೋಡಿರಿ ಎಷ್ಟು ಚೆನ್ನಾಗಿ ಅದು ವಡಿ ಎಲ್ಲ ಬರ್ತದೆ ಅಂಥೇಳಿ. ಆಮೇಲೆ ಒಂದು ಸ್ವಲ್ಪ ತುಪ್ಪ ಕೆಳಗೂ ಕೂಡ ಬಿಟ್ಟಿರ್ತದೆ, ಹಾಗಾಗಿ ಇಡೀ ಪ್ಲೇಟೇ ವಡಿ ಎದ್ದು ಬಿಡ್ತದೆ. ನಾನು ಒಂದೇ ಕೈಲಿ ಕಟ್ ಮಾಡ್ತಿದ್ದೀನಿ, ಹಾಗಾಗಿ ನಿಮಗೆ ಈ ರೀತಿ ತೋರಿಸ್ತಾ ಇದ್ದೀನಿ ಎಷ್ಟು ಚೆನ್ನಾಗಾಗಿತ್ತಂತ. ಆಮೇಲೆ ಗಾಳಿಗೆ ಬಿಟ್ಬಿಡಬೇಕು, ಬೇಗ ಬಿಸಿ ಇದ್ದಾಗೆ ನೀವು ಡಬ್ಬಿಗೆ ಹಾಕಿ ಇಡಬಾರ್ದು, ಗಾಳಿಗೆ ಬಿಡಬೇಕು. ಪೂರ ಆರಿದ ಮೇಲೆ ಏರ್ಟೈಟ್ ಕಂಟೈನರ್ ಒಳಗೆ ಅಥವಾ ಒಂದು ಡಬ್ಬಿ ಒಳಗೆ ಹಾಕಿಟ್ರೆ ಹದಿನೈದರಿಂದ ಇಪ್ಪತ್ತು ದಿವಸ ಆರಾಮಾಗಿ ಇಟ್ಕೊಂಡು ನೀವು ಇದನ್ನು ತಿನ್ಬೋದು. ಇಲ್ಲಿ ನೋಡಿರಿ ಎಷ್ಟು ಚೆನ್ನಾಗಾಗ್ಯದಂತ. ಒಂದು ಪ್ಲೇಟ್ ನಾನು ನಿಮಗೆ ಈಗ ಕಟ್ ಮಾಡೋದು ತೋರಿಸೇನಿ. ಇನ್ನೊಂದು ಪ್ಲೇಟನ್ನು ನಾನು ಒಂದು ಎರಡರಿಂದ ಮೂರು ತಾಸು ಬಿಟ್ಟು ಕಟ್ ಮಾಡ್ತಿದ್ದೀನಿ. ನೋಡಿರಿ ಅದು ಕೂಡ ಎಷ್ಟು ಚೆನ್ನಾಗಿ ಬಂದದಂತ. ಕಲರು ಭಾಳ ಚೆನ್ನಾಗಿ ಬಂದಿತ್ತು, ಆಮೇಲೆ ಟೇಸ್ಟ್ ಕೂಡ ಸೂಪರಾಗಿತ್ತು. ಈಗೇನು ನಿಮಗೆ ತುಪ್ಪ ನನ್ನ ಕೈ ಒಳಗೆ ಕಾಣ್ತದಲ್ಲ, ಇವಾಗಷ್ಟೇ ಹಂಗೆ ಅನ್ನಿಸ್ತದ. ಆಮೇಲೇನು ಈ ತುಪ್ಪ ಇರಂಗಿಲ್ಲ, ಹೀರ್ಕೊಂಡ್ಬಿಡ್ತದ ಆ ವಡಿ. ನೋಡಿರಿ ಯಾವ ರೀತಿ ಎದ್ದು ಬಿಡ್ತಂತ ಹೇಳಿ ಕರೆಕ್ಟ್ ಹದದಲ್ಲಿ ನಾವು ತೆಗೆದು ಅದನ್ನು ಪ್ಲೇಟಿಗೆ ಹಾಕಿದ್ವಿ. ಹೆಂಗೆ ಅನ್ನಿಸ್ತು ಅಂತ ಹೇಳ್ರಿ ಫ್ರೆಂಡ್ಸ್. ನನ್ನ ವೀಡಿಯೋನ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ನಿಮಗೂ ಉಪಯುಕ್ತವಾಗಿರುವಂಥ ವೀಡಿಯೋನ ನಾನು ಹಾಕಿದ್ದೀನಿ ಅಂತ ತಿಳ್ಕೊಂಡಿದ್ದೀನಿ. ಮತ್ತು ನಾನು ನಿಮಗೆ ಹೊಸ ವಿಡಿಯೋಂದಿಗೆ ಹೊಸ ರೆಸಿಪಿಯೊಂದಿಗೆ ಸಿಗ್ತೀನಿ. ಬಾಯ್.